ಕಿರುತೆರೆ ನಟಿ Lakshmi Siddaiah ಅವರ ಮೇಲೆ ಒಂದು ಗಂಭೀರವಾಗಿರ್ತಕ್ಕಂಥ ಆರೋಪವನ್ನು ಮಾಡಿರ್ತಕ್ಕಂಥದ್ದು, Madhuri ಅನ್ನುವಂಥ ಯುವತಿ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಈ ಬಗ್ಗೆ ಮಾತಾಡಲಿಕ್ಕೆ ಖುದ್ದು ನಟಿ Lakshmi Siddaiah ಅವರಿದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಮೇಡಮ್, ಆ್ಯಕ್ಚುಲಿ ಅವತ್ತು ಏನು ಘಟನೆ ಆಯಿತು? ಯಾಕಂತಂದರೆ ನೀವು ಆಕ್ಸಿಡೆಂಟ್ ಮಾಡಿದ್ರಿ, ನಿಮ್ಮಿಂದನೇ ಹಲ್ಲೆ ಆಯಿತು ಅನ್ನುವಂತಹ ಗಂಭೀರ ಆರೋಪವನ್ನು ಅವ್ರು ಮಾಡ್ತಾ ಇರುವಂಥದ್ದು Madhuri ಅವರು.
ಸರ್, ನನ್ನಿಂದ ಯಾವ ಹಲ್ಲೆನೂ ಆಗಿಲ್ಲ. ಅವತ್ತು ಸಂಜೆ ಸುಮಾರು 6ನೇ ತಾರೀಕು ಮೈಸೂರು ರೋಡು ಆರ್ಚಿಂದ ಜ್ಞಾನಭಾರತಿ ಹೋಗೋ ರೂಟಲ್ಲಿ ಫುಲ್ಲು ಟ್ರಾಫಿಕ್ ಇತ್ತು. 5:45 ಟೈಮು, 5:45ರಿಂದ 6 ಗಂಟೆ ಹೊತ್ತಿಗೆ ಬಂಪರ್ ಟು ಬಂಪರ್ ಮೂವ್ ಆಗ್ತಾಯಿತ್ತು. ಸೊ ನಾನು ಎಲ್ಲ ಪಕ್ಕ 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 ಪಕ್ಕದಲ್ಲೇ ಹೋಗ್ತಾಯಿದ್ರು, ನಾನು ಹಾಗೆ ಪಾಸಾದೆ. ಬಟ್ ಈ ಹುಡುಗಿರು ಎಲ್ಲಿದ್ದರು ಏನು ಅಂತ ನನಗೆ ಗೊತ್ತಿಲ್ಲ. ಪಾಸ್ ಆಗೋವಾಗ ಬಂದು ನನ್ನ ಲೆಫ್ಟ್ ಸೈಡ್ ಮಿರರ್ಗೆ ಡಬ್ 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 ಅಂತ ಹೊಡೆದು ಕಾಮನ್ ಸೆನ್ಸ್ ಇಲ್ವಾ ಅಂತ ಡೈರೆಕ್ಟಾಗಿ ಬೈಯೋಕ್ಕೆ ಶುರು ಮಾಡಿದ್ರು. ನಾನು ಅವಾಗ ನೀನು ಯಾರು ಹೇಳೋದಕ್ಕೆ ಅಂತ ನಾನು ಕೇಳಿದೆ. ಅದಾದಮೇಲೆ ಗಾಡಿ ಮೂಮೆಂಟಲ್ಲಿ ಇದ್ದಿದ್ದರಿಂದ ಸೊ ಅದು ನನ್ನ ಗಾಡಿ ಮಿರರ್ಗೂ ಅವ್ರ ಗಾಡಿ ಮಿರರ್ಗೂ ಟಚ್ ಆಯಿತು. ಟಚ್ ಆಗಿದ ತಕ್ಷಣ ಹೋಗಿ ನನ್ನ ಮೂಮೆಂಟಲ್ಲಿ ಇದ್ದಿದ್ದ ಕಾರ್ ಮುಂದೆ ಗಾಡಿನ ನಿಲ್ಲಿಸಿದ್ರು. ಗಾಡಿ ನಿಲ್ಲಿಸಿದ ತಕ್ಷಣ ಏನಾಯಿತು, ನನಗೆ ಎಷ್ಟಾಗುತ್ತೋ ಅಷ್ಟು ಅವಾಯ್ಡ್ ಮಾಡಿ ಬ್ರೇಕ್ ಹಾಕಿದೆ. ಹಾಕಿದ್ರೂ ಗ್ಯಾಪ್ ಜಾಸ್ತಿ ಇರಲಿಲ್ಲ. ಸೊ ಒಂದು ಒಂದು ಸ್ವಲ್ಪ ಬ್ರೇಕ್ ಲೈಟು ಒಂಚೂರು ಟಚ್ ಆಯಿತು. ಅದಾದಮೇಲೆ ಗಾಡಿ ನಿಲ್ಲಿಸಿದ್ರು. ಗಾಡಿ ನಿಲ್ಲಿಸ್ಬಿಟ್ಟು ಇಳಿಯ ಕೆಳಗೆ ಇಳಿಯ ಕೆಳಗೆ ಅಂತ ಏಕವಚನದಲ್ಲಿ ಏಕಾಏಕಿ ಮಾತಾಡೋದಕ್ಕೆ ಶುರು ಮಾಡಿದ್ರು. ನಾನು ಹೇಳಿದೆ ಏನಾಯಿತು, ಯಾಕೆ ಹಿಂಗೆ ಮಾತಾಡ್ತೀರಾ ಅಂತ ನಾನು ಶುರು ಮಾಡಿದೆ. ಸೊ ಅದು ಮಾತು ಮಾತು ಬೆಳೀತು. ಹಾಗೆ ಇವಾಗ ಗೊತ್ತಲ್ಲ ಸರ್, ಮಾತು ಇವಾಗ ಅವರು ಹಂಗೆ ಮಾತಾಡೋಕ್ಕೆ ಶುರು ಮಾಡಿದ್ರೆ ನಾವು ಮಾತಾಡ್ತೀವಿ. ಅವ್ರು ಹೇಳ್ತಾರೆ ನಾವೇನು ಮಾತಾಡೋಲ್ಲ, ಏಕಾಏಕಿ ಅವರು ಯಾರಿಗೆ ಬೈಯೋದಕ್ಕೆ ಇರುತ್ತೆ. ಇವಾಗ ಫಸ್ಟು ಏನೋ ನಮ್ಮಿಂದ ತಪ್ಪಾಗಿದ ತಕ್ಷಣ ನಮ್ಮ ಬಾಯಲ್ಲಿ ಬರೋದೇನು ಸಾರಿ ಮಾ ಸಾರಿ ಸಾರಿ ಅಂತ ಹೇಳ್ತೀವಿ. ಬಟ್ ಅವ್ರು ಹೇಳೋದೇನು, ನಾನು ಏಕಾಏಕಿ ಕೆಟ್ಟ ಕೆಟ್ಟ ಮಾತು ಬೈತಿದ್ದೆ, ಫಿಂಗರ್ ತೋರಿಸ್ದೆ, ಅದು ಇದು ಏನೇನೋ ಹೇಳ್ತಾ ಇದ್ದಾರೆ. ಬಟ್ ಓಕೆ, ಅದು ಅವರ ಕಲ್ಪನೆ, ಅವರು ಮಾತಾಡಿದ್ದಾರೆ. ಅವ್ರು ಮಾತಾಡಾದ್ಮೇಲೆ ಅವ್ರ ತಾಯಿ, ಅವ್ರ ಅಣ್ಣ, ಅವ್ರ ಅಣ್ಣನೂ ಚೆನ್ನಾಗಿ ಕುಡ್ದುಬಿಟ್ಟು ಬಂದಿದ್ದ, ಅವನು ಮಾತಾಡ್ದ. ಹಂಗೋಗಿದ್ರೆ ನಾನು Complaint ಕೊಡಬೇಕಿತ್ತು. ಸೊ ನಾನು ಓಕೆ ಈ ಗಲಾಟೆ ಇಷ್ಟರಲ್ಲೇ ಮುಗಿಯತ್ತೆ ಅಂದ್ಬಿಟ್ಟು ನನ್ನ ಪಾಡು ನಾನು ಶೂಟಿಂಗ್ ಹೋದೆ. ಸೊ ಆ ನೆಕ್ಸ್ಟ್ ಡೇ ಹೋಗಿ Complaint ಕೊಟ್ಟು ಈ ಥರ ಎಲ್ಲ ರಂಪ ರಾಮಾಯಣ ಮಾಡ್ತಿದ್ದಾರೆ. ಇದಾಗಿ 3 ತಿಂಗಳಾಗಿದೆ. 3 ತಿಂಗಳಾದ್ಮೇಲೆ ಮೀಡಿಯಾಗೆ ಬಂದಿದ್ದಾರೆ. ಸೊ
ಎಸ್ ಮೇಡಮ್, ಈಗ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ, ಸೊ ಅಷ್ಟೆಲ್ಲ ಗಲಾಟೆ ಆಯಿತು, ಗಲಾಟೆ ಆದ ತಕ್ಷಣ ಅವರು ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು, ಅಲ್ಲಿರುವಂಥ ಮೊಬೈಲ್ನ ನಿಮ್ಮ ಜೊತೆ ಇರುವಂಥ ಆನಂದ್ ಅವರು ಕಿತ್ಕೊಂಡು ಹೋದ್ರು ಅನ್ನುವಂಥ ಗಂಭೀರ ಆರೋಪನ ಮಾಡ್ತಾ ಇದ್ದಾರೆ. ಈಗ ಮೊಬೈಲ್ನ ಯಾಕೆ ಕಿತ್ಕೊಂಡ್ರು ಅನ್ನುವಂಥದ್ದು, ಮತ್ತು ಆ ಮೊಬೈಲ್ ಎಲ್ಲಿದೆ? ಈಗ ಇನ್ಸ್ಪೆಕ್ಟರ್ ಕೂಡ ಅಂದರೆ ಪೊಲೀಸರು ಕೂಡ ನಿಮಗೆ ಬೇಕಾದ್ರೆ ಬೇರೆ ಮೊಬೈಲ್ ಕೊಡಿಸ್ತೀವಿ ಅನ್ನುವಂಥ ಮಾತೆಲ್ಲ ಹೇಳ್ತಾ ಇದ್ದಾರಂತೆ, ಅದು ಯಾಕೆ ಅನ್ನುವಂಥದ್ದು?
ಇಲ್ಲ, ಇದು ನೀವೇ ನೋಡ್ತಾ ಇದ್ದೀರಾ ಅಲ್ವಾ, ಇದು ಏನೂ ಅಲ್ಲ. ಇವರು ರೆಕಾರ್ಡ್ ಮಾಡಿಕೊಂಡು ಪ್ಲೇ ಮಾಡ್ತಾ ಇರೋ ವಿಡಿಯೋ ಎಲ್ಲ ಅದೇ ಮೊಬೈಲಲ್ಲೇ.
ಅದೇ Madhuri ಅನ್ನೋ ಹುಡುಗಿ ನನ್ನ ಜೊತೆ ಮಾತಾಡ್ತಿದ್ದಾಳೆ, Aishwarya ಅನ್ನೋಳು ರೆಕಾರ್ಡ್ ಮಾಡ್ತಾ ಇದ್ದಾಳೆ. Aishwarya ನ್ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರಲ್ವಾ? ಈ ವಿಡಿಯೋಸ್ ಎಲ್ಲ ಎಲ್ಲಿಂದ ಬಂತು ಹಾಗಿದ್ರೆ?
ಅವ್ರು ಹೇಳ್ತಾ ಇದ್ದಾರೆ ಇನ್ನೊಂದು ಮೊಬೈಲಲ್ಲಿ ಸ್ವಲ್ಪ ವಿಡಿಯೋಸ್ ಇತ್ತು, ಅದನ್ನು ಮಾತ್ರ ನಾವು ಪ್ರೊವೈಡ್ ಮಾಡಿದ್ದೀವಿ ಅನ್ನುವಂಥ ಸ್ಪಷ್ಟನೆಯನ್ನು ಮಾಧ್ಯಮಗಳಿಗೆ ಕೊಟ್ಟಿರ್ತಕ್ಕಂಥದ್ದು.
ಯಾರಿದ್ರು
ಮತ್ತು ಆನಂದ್ ಅವ್ರು ಬಂದು ನಮ್ಮ ಮೊಬೈಲ್ನ ಕಿತ್ಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಯಾರಿದ್ರು ಅಲ್ಲಿ ರೆಕಾರ್ಡ್ ಮಾಡಕ್ಕೆ? ಇವಾಗ ಅವ್ರ ಹುಡುಗಿರು ಏನಂದ್ರು, ನಾವಿಬ್ಬರೇ ಇದ್ವಿ ಅಂತ ಹೇಳಿದ್ರು. ಯಾರಿದ್ರು ಅವ್ರದ್ದು ರೆಕಾರ್ಡ್ ಮಾಡೋದಕ್ಕೆ? ಒಬ್ಳು ಮಾತಾಡ್ತಿದ್ಲು, ಒಬ್ಳು ರೆಕಾರ್ಡ್ ಮಾಡ್ತಾ ಇದ್ಲಲ್ವಾ? ಹಾಂ,
ಈಗ ಆನಂದ್ ಅವರು ಪಾತ್ರ ಏನು, ಆನಂದ್ ಅವರು ಯಾರು ಏನು ಅನ್ನುವಂಥದ್ದು ಮೇಡಮ್?
ಅವ್ರು ಬಂದು ನನ್ನ ಫ್ರೆಂಡ್ ಅವರು. ಇವಾಗ ಫಸ್ಟು ಅವ್ರ ತಾಯಿ, ಅವ್ರ ಅಣ್ಣ, ಅವರ ಸ್ನೇಹಿತರು ಎಲ್ಲ ಬಂದಿದ್ರು. ಅವ್ರ ಅಣ್ಣನ ಫ್ರೆಂಡ್ಸು ಯಾರೋ ಅವರೆಲ್ಲ ಬಂದು, ಬನ್ನಿ ಆಫೀಸಲ್ಲಿ ಕುತ್ಕೊಂಡು ಮಾತಾಡೋಣ, ಕ್ಲಿಯರ್ ಮಾಡೋಣ ಅಂದರು. ನಾನು ಯಾಕೆ ನಿಮ್ಮ ಆಫೀಸಿಗೆ ಬರಬೇಕು ಅಂದೆ. ಅವ್ರು ಯಾರು ಫಸ್ಟ್ ಆಫ್ ಆಲ್? ಅವ್ರ ಆಫೀಸಿಗೆ ನಾನು ಯಾಕೆ ಹೋಗಿ ಕೂತ್ಕೋಬೇಕು? ಅವರೆಲ್ಲ ಕುಡ್ದು ಬಂದಿದ್ರು ಅಲ್ವಾ? ಆವಾಗ ನಾನೇನು ಮಾಡಿದೆ, ಇವ್ರು ಏಕಾಏಕಿ ನಾನು ಒಬ್ಬಳೇ ಇದ್ದೆ, ಇವರು ಅಷ್ಟೂ ಜನ ಬಂದು ನನ್ನ ಮೇಲೆ ಗಲಾಟೆ ಮಾಡ್ತಿರೋದು ನೋಡಿ ನನಗೂ ಗಾಬರಿ ಆಗುತ್ತಲ್ವಾ? ನಾನು ಒಂದು ಹೆಣ್ಮಗುನೆಲ್ಲ, ಎಷ್ಟೇ ಮಾತಾಡಿದ್ರು ಒಂದು ಸ್ವಲ್ಪ ಭಯ ಅನ್ನೋದಿದ್ದೇ ಇರುತ್ತಲ್ಲ. ನಾನು ಅದಕ್ಕೆ ನನ್ನ ಫ್ರೆಂಡ್ ಫೋನ್ ಮಾಡಿದೆ, ಈ ಥರ ಈ ಥರ ಆಗಿದೆ, ಒಂದು ಸ್ವಲ್ಪ ಬಂದು ಹೆಲ್ಪ್ ಮಾಡು ಅಂತ. ಸೊ ತಕ್ಷಣ ಬಂದರು ಅವರು. ತಕ್ಷಣ ಬಂದು ನೋಡಿ ಅವರು ಅದನ್ನು ಸಾಲ್ವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೆ ಹೊರತು ಅಲ್ಲಿ ಏನೂ ಗಲಾಟೆ ಮಾಡಲಿಲ್ಲ. ಯಾರೂ ಯಾವ ಹೆಣ್ಮಕ್ಳಿಗೆ ಆಗಲಿ ಕೆಟ್ಟ ಕೆಟ್ಟದಾಗಿ ಯಾರೂ ಮಾತಾಡಲ್ಲ. ಅವರೆಲ್ಲ ಕೆಟ್ಟದಾಗಿ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ಅವರು ಒಬ್ಬರ ಇಬ್ಬರ ಇದ್ದಿದ್ದು ಸರ್, ಒಬ್ಬರ ಇಬ್ಬರ ಇದ್ದಿದ್ದು.
ಈಗ ಅವರೇ ಹೇಳ್ತಾ ಇರ್ತಕ್ಕಂಥದ್ದು, ನೀವು ಅಂದರೆ ಅವರು ಆರೋಪ ಮಾಡಿರ್ತಕ್ಕಂಥದ್ದು ಕುಡಿದು ಬಂದಿದ್ರು, ಸೊ ಜೊತೆಗೆ ಒಂದಿಷ್ಟು ಜನನ ಕರ್ಕೊಂಡು ಬಂದರು, ಸೊ ಆ ಗಲಾಟೆ ಆಯಿತು, ಗಲಾಟೆ ಆದರೂ ಕೂಡ ನಮ್ಗೆ ಸರಿಯಾಗಿ ಸ್ಪಂದಿಸಲಿಲ್ಲ, ಸೆಲೆಬ್ರಿಟಿ ಅನ್ನುವಂತಹ ಒಂದಿಷ್ಟು ಬೇರೆ ರೀತಿ ನಡ್ಕೊಳ್ಳೋಕೆ ಶುರು ಮಾಡಿದ್ರು ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಾರೆ.
ಸರ್, ನಾನು ಮೇಕಪ್ಪಲ್ಲಿದ್ದೀನಿ, ಕಲಾವಿದರಿಗೆ ಮೇಕಪ್ ಅನ್ನೋದು ದೇವ್ರಿದ್ದ ಹಾಗೆ ಆಯಿತಾ? ನಮಗೆ ನಾವು ಇವಾಗ ಎಲ್ಲ ನಿಮ್ಮ ಕೆಲಸ ಇರ್ಬೋದು, ನಮ್ಮ ಕೆಲಸ ಇರ್ಬೋದು, ನಾವು ಅದನ್ನೇ ದೇವರು ಅಂತ ನಂಬೋರು. ಇವತ್ತು ನಾನು ಕಾವೇರಿ ಕನ್ನಡ ಮೀಡಿಯಮಲ್ಲೇ ಇದ್ದೀನಿ. ಹೋಗಿ ನಮ್ಮ ಡೈರೆಕ್ಟ್ರನ್ನ ಕೇಳಿ. ಅವತ್ತು ಇದೇ ಶೂಟಿಂಗ್ಗೆ ನಾನು ಹೋಗಿದ್ದು. ಯಾರಾದರೂ ಕುಡ್ಕೊಂಡು ಕೆಲ್ಸಕ್ಕೆ ಹೋಗ್ತಾರ? 5:45 ತೂರಾಡೋ ಥರ ಯಾರಾದರೂ ಕುಡಿತಾರಾ? ಫಸ್ಟ್ ಆಫ್ ಆಲ್ ನಾನು ಕುಡಿಯೋ ಅಭ್ಯಾಸ ಇಲ್ಲ. ಕುಡ್ಕೊಂಡು ಯಾರಾದರೂ ಶೂಟಿಂಗ್ ಹೋಗ್ತಾರಾ? ನೀವೇ ಹೇಳಿ
ಎಸ್ ಮೇಡಮ್, ಇದ್ರ ಜೊತೆಗೆ ಈಗ ಪೊಲೀಸರಿಗೆ Complaint ಕೊಟ್ಟರು ಕೂಡ 3 ತಿಂಗಳಾದರೂ ಕೂಡ ಪೊಲೀಸರು Complaint ತಗೊಳ್ಳಿಲ್ಲ, ಮಾತಾಡಿಸ್ಲಿಲ್ಲ, ಅವ್ರನ್ನ ಕರೆದು ಮಾತಾಡೋಂಥ ಪ್ರಯತ್ನ ಆಗಲಿಲ್ಲ ಅನ್ನೋದು, ಅಂದರೆ ನೀವು ಅಷ್ಟೊಂದು ಪ್ರಭಾವಶಾಲಿನ ಅನ್ನುವಂಥ ಪ್ರಶ್ನೆ ಈಗ ಶುರುವಾಗಿರ್ತಕ್ಕಂಥದ್ದು.
ಸರ್. ಖಂಡಿತವಾಗ್ಲೂ ಇಲ್ಲ. ಪೊಲೀಸ್ನವರು ಅವ್ರ ಕರ್ತವ್ಯ ಅವ್ರು ಮಾಡಿದ್ರು, ಅವರು ಕರೆಸಿದ್ರು, ನಾನು ಹೋಗಿದ್ದೆ. ನಾನು ಡೀಟೇಲಾಗಿ ಏನೇನು ನಡೀತು ಅನ್ನೋದನ್ನು ಅವ್ರಿಗೆ ಬರೆದು ಕೊಟ್ಟು ಬಂದೆ. ಅದಾದಮೇಲೆ FIR ಎಲ್ಲ ಹೆಂಗಾಗುತ್ತೆ, ಕೋರ್ಟಲ್ಲಿ ಕೇಸ್ ಹೆಂಗಾಗುತ್ತೆ, ಪೊಲೀಸ್ನವ್ರು ಸಪೋರ್ಟ್ ಮಾಡಲಿಲ್ಲ ಅಂದರೆ ಸರ್? ಅವರೆಲ್ಲ ಸಪೋರ್ಟ್ ಮಾಡಿದ್ರು, ಅವ್ರಿಗೆ ಸಪೋರ್ಟ್ ಮಾಡಿದ್ದು, ನನಗೇನು ಸಪೋರ್ಟ್ ಮಾಡಿಲ್ಲ ಅವರು. ಕೂತ್ಕೊಂಡು ಮಾತಾಡ್ರಿ, ಮಾತಾಡ್ಬಿಟ್ಟು ಅದೇನು ಕ್ಲಿಯರ್ ಮಾಡ್ಕೊಳ್ರಿ ಅಂತ ಹೇಳಿದ್ರೆ ಹೊರತು ಅವರು ಮೇಡಮ್ ನೀವು ಏನು ವರಿ ಮಾಡಬೇಡಿ, ನಿಮಗೆ ಮಾಡ್ತೀವಿ ಅಂತ ಅವ್ರು ಯಾವತ್ತೂ ಏನೂ ಹೇಳಿಲ್ಲ. ಅವ್ರ ಕೆಲಸ ಅವ್ರು ಮಾಡಿದ್ರು. ಮನೆ ಹತ್ರ ಪೊಲೀಸ್ ಕಳಿಸಿದ್ರು, ನನ್ನ ಮನೆ ಹತ್ರ ಪೊಲೀಸ್ ಕಳಿಸಿದ್ರು. ಮನೆ ಹತ್ರ ಪೊಲೀಸ್ ಬಂದರೆ ಹೆಂಗಾಗುತ್ತೆ ಹೇಳಿ ನೀವೇನೆ ಅಲ್ವಾ? ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ.
ಈಗ ಇಷ್ಟೆಲ್ಲ ಆಯಿತು, ಅವತ್ತೇ ಒಂದು ಸಣ್ಣ ಗಲಾಟೆ, ಲಕ್ಷ್ಮಿಯವರು ಒಂದು ಸ್ವಲ್ಪ ಸೌಜನ್ಯದಿಂದ ನಡ್ಕೊಂಡಿದ್ರೆ ಈ ರೀತಿಯ ಬೆಳವಣಿಗೆ ಕಾರಣ ಆಗ್ತಿರ್ಲಿಲ್ವಾ ಅನ್ನೋಂಥ ಪ್ರಶ್ನೆ. ಯಾಕಂದ್ರೆ 3 ತಿಂಗಳು ಆದ್ಮೇಲೂ ಕೂಡ ಅವರು ಒಂದು ನ್ಯಾಯ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾ ಇರುವಂಥದ್ದು ಸರ್.
ಸರ್, ನ್ಯಾಯ ಅನ್ನೋದಕ್ಕೆ ನಾನು ತಪ್ಪೇ ಮಾಡಿಲ್ವಲ್ಲ, ನನಗೆ ನ್ಯಾಯ ಸಿಗಬೇಕು. ಹಂಗೆ ನೋಡೋಕೆ ಹೋದರೆ ಅವ್ರು ಸುಳ್ಳು ಸುಳ್ಳು ಆರೋಪಗಳು ಹೊರಿಸ್ತಾ ಇದ್ದಾರೆ ನನ್ನ ಮೇಲೆ. ಇಷ್ಟೂ ವರ್ಷ ನಾನು ಬಂದು ಇಂಡಸ್ಟ್ರಿಗೆ 23 ವರ್ಷ ಆಯಿತು, ಇಷ್ಟೂ ವರ್ಷ ಯಾವ ಒಂದು ಬ್ಲ್ಯಾಕ್ ಮಾರ್ಕೂ ಇಲ್ಲ ನನ್ನ ಮೇಲೆ. ಅಂಥದ್ರಲ್ಲಿ ಇದು ಯಾವುದೋ ಒಂದು ಸಣ್ಣ ಆಕ್ಸಿಡೆಂಟ್ ಕೇಸ್, ನಾನು ಏನೂ ಆಕ್ಸಿಡೆಂಟು ಮಾಡಿಲ್ಲ, ಅವ್ರ ಗಾಡಿ ಟಚ್ ಮಾಡಿಲ್ಲ ಅಂದ್ರೂ ಅವ್ರು ನನ್ನ ಮೇಲೆ ಆರೋಪ ಹೊರಿಸ್ತಿದ್ದಾರೆ ಅಂದರೆ ಅವರು ಮೋಸ್ಟ್ಲಿ ಇದೇ ಕೆಲಸ ಅನಿಸುತ್ತೆ. ಎಲ್ರೂ ಈ ಥರ ಟ್ರ್ಯಾಪ್ ಮಾಡೋದು, ದುಡ್ಡು ಕೇಳೋದು, ಆ ಥರದ್ದು ಇರಬಹುದೇನೋ ಅನಿಸುತ್ತೆ. ಅವ್ರು ಇವಾಗೆಲ್ಲ ಮಾಡ್ತಿರೋದು ನೋಡಿದ್ರೆ ಲೈಕ್ ನನಗೇನೋ ಅದೇ ಥರ ಡೌಟ್ ಅನಿಸ್ತದೆ.
ಮೇಡಮ್, ನಿಮಗೆ ಅಂದರೆ ಈ ಥರದ ಬೆಳವಣಿಗೆ ಏನಾರು ಆಯ್ತಾ? ಅವರು ನಿಮ್ಮನ್ನ ಮಾತಾಡಿಸಿ ಅಂದರೆ ದುಡ್ಡು ಕೇಳುವಂಥ ಪ್ರಯತ್ನಗಳಾಯ್ತಾ? ಅಥವಾ ಜೊತೆಗೆ ಇಷ್ಟು ಅಂದರೆ ಗಂಭೀರ ಸ್ವರೂಪ ಪಡ್ಕೊಳ್ಳೋದಕ್ಕೂ ಮುಂಚೆ ಸರಿ ಮಾಡ್ಕೋಬೋದಿತ್ತಲ್ಲ ಅನ್ನೋಂಥ ಒಂದು ಪ್ರಶ್ನೆ.
ಮೊಬೈಲ್ ಕೊಡಿಸಿ, ಇಲ್ಲ ಮೊಬೈಲ್ ಕೊಡಿಸಿ, ಮೊಬೈಲ್ ಕೊಡಿಸಿ, ಮೊಬೈಲ್ ಕೊಡಿಸಿ. ಏನಕ್ಕೆ ಮೊಬೈಲ್ ಕೊಡಿಸ್ಬೇಕು ನಾವು ಹೇಳಿ? ನಾವೇನು ಮೊಬೈಲ್ ತೊಗೊಂಡು ಹೋಗಿಲ್ಲ, ಏನಿಲ್ಲ. ಏನು ಮಾಡಬೇಕು ಅವ್ರ ಮೊಬೈಲ್ ಇಟ್ಕೊಂಡು ನಾವೇನು ಮಾಡಬೇಕು?
ಹಾಗಾದ್ರೆ ಈಗ ಆ ಮೊಬೈಲ್ ಎಲ್ಲಿದೆ ಅನ್ನೋಂಥ ಪ್ರಶ್ನೆ ಅವ್ರು ಕೇಳ್ತಿರೋದೇ ಅದು.
ಖಂಡಿತವಾಗ್ಲೂ ಗೊತ್ತಿಲ್ಲ ನಮಗೆ, ಅವ್ರಿಗೆ ಗೊತ್ತಿರುತ್ತೆ ಮೊಬೈಲ್ ಎಲ್ಲಿದೆ ಅಂತ.
ಯಾಕಂದ್ರೆ ಇನ್ಸ್ಪೆಕ್ಟರ್ ಸ್ಟೇಷನಲ್ಲಿ ಹೇಳ್ತಾರೆ ನಾವೇ ಬೇರೆ ಮೊಬೈಲ್ ಕೊಟ್ಬಿಡ್ತೀವಿ ಬೇಕಾದ್ರೆ ಅದನ್ನು ಕೊಡೋಕ್ಕಾಗಲ್ಲ ಅನ್ನೋ ಥರ ಹೇಳ್ತಾರೆ ಅಂತ.
ಅದು ನೋಡಿ, ಅದು ಅಲ್ಲಿ ಪೊಲೀಸ್ನವ್ರು ಏನು ಹೇಳಿದ್ರು, ಏನೋ ಒಂದು ಮಾತಾಡಿಕೊಂಡು ಕಾಂಪ್ರೂವ್ ಮಾಡ್ಕೊಳ್ಳಿ, ಯಾಕೆ ಇದು ಚಿಕ್ಕ ವಿಷಯ ದೊಡ್ಡದು ಮಾಡ್ಕೋತೀರಾ, ಕೋರ್ಟ್ಗೆಲ್ಲ ಯಾಕೆ ಅಂತ ಅವ್ರು ಹೇಳಿದ್ರು. ಸೊ ನಮ್ಮ ಲಾಯರ್ ಏನು ಮಾಡಿದ್ರು, ಇವಾಗ ಹೋಗಿ ಒಂದು ಮಾನವೀಯತೆಯಲ್ಲಿ ಮಾತಾಡಿದ್ರು, ಹೆಣ್ಮಕ್ಳು ಅನ್ನೋ ಇದಕ್ಕೆ ಹೋಗಿ ಮಾತಾಡಿದ್ರು. ನೋಡಮ್ಮ ಆಯಿತು, ಅದೇನಿದೆ ಮಾತಾಡೋಣ, ಅದೇನು ಮೊಬೈಲು ಕೇಳೋಣ, ಮಾತಾಡೋಣ, ಈ ಕೇಸ್ ವಾಪಸ್ ತೊಗೊಳ್ಳಿ ಮಾಡಿಸ್ತೀವಿ ಅಂತ ಹೇಳಿದ್ರು. ಅದ್ರಲ್ಲಿ ತಪ್ಪೇನಿದೆ ಸರ್? ನಾನು ಹೇಳೋದು ಇವಾಗ ಓಕೆ ಒಂದು ಸರಿ ಮಾಡೋಣ ಅನ್ನೋವಾಗ ಪೊಲೀಸ್ನವರು ಹೇಳಿದ್ರು, ಎಲ್ಲರೂ ಹೇಳೋದ್ಮೇಲೆ ಓಕೆ ಇದನ್ನು ಬೆಳೆಸೋ ಅಂಥದ್ದೇನಿದೆ, ಆಯಿತು ಏನೋ ಒಂದು ಸಾಲ್ವ್ ಮಾಡೋಣ ಅಂತ ಅವ್ರು ಹೇಳಿದ್ರೆ ಹೊರತು ನಾವು ಕದ್ದಿದ್ದೀವಿ ಅಂತ ನಾವು ಹೇಳಿಲ್ಲ sir.
Okay, yes madam, finally ಇದನ್ನು ಅಂದರೆ ಈ ಸಮಸ್ಯೆನ ಹೆಂಗೆ ಸಾಲ್ವ್ ಮಾಡ್ಕೊಳ್ಳೋಂಥ ಪ್ಲ್ಯಾನಲ್ಲಿದ್ದಾರೆ? ಯಾಕಂತಂದರೆ ಅವರು ಕೂಡ ಗಂಭೀರವಾಗಿ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು, ನೀವು ಆರೋಪ ಎಲ್ಲ ಸುಳ್ಳು ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾದರೆ ಹೇಗೆ ಈ ಮುಂದಿನ ನಡೆ ಅನ್ನುವಂಥದ್ದು?
ಖಂಡಿತ ಸುಳ್ಳು, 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 100ಕ್ಕೆ 100 ಸುಳ್ಳು ಸರ್. ಮಾತಾಡಿದ್ದೀವಿ, ಇಲ್ಲ ಅಂತ ನಾ ಹೇಳಲ್ಲ, ಮಾತಾಡಿದ್ದೀವಿ, ಇಲ್ಲ ಅಂತ ಹೇಳಿಲ್ಲ. ಆದರೆ ಅವರು ಅಷ್ಟು ಹೇಳಿರೋದು, ಅವ್ರಿಗೆ ಕೈ ತಿರುಚಿ ಹೊಡೆದಿರೋದು, ಫೋನ್ ಎತ್ಕೊಂಡು ಹೋಗಿರೋದು, ಆಮೇಲೆ ಇನ್ನೇನು ಹೇಳಿದಾರೆ ಅವರು,
ಕುಡ್ಕೊಂಡು ಬಂದಿದ್ದಾರೆ.
ಕುಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿದ್ದು, ಅದೆಲ್ಲ ನಿಜವಾಗ್ಲೂ ಅಪ್ಪಟ ಸುಳ್ಳು. ದೇವರು ಅಂತ ಒಬ್ಬ ಮೇಲಿದ್ದಾನೆ, ಆ ಕರ್ಮ ಅವ್ರು ಅನುಭವಿಸೇ ಅನುಭವಿಸ್ತಾರೆ. ಸುಳ್ಳು ಹೇಳಿದ್ರೆ ನ್ಯಾಯ ಎಲ್ರಿಗೂ ಇದ್ದೇ ಇದೆ ಸರ್. ನಾ ಇವಾಗ ಅವರು ಕೋರ್ಟ್ ಮೆಟ್ಲು ನನಗೆ ಹತ್ತೋಂಗೆ ಮಾಡಿದಾರಲ್ವ, ಕೋರ್ಟಲ್ಲೇ ಹೋಗ್ತೀನಿ ನ್ಯಾಯ ಕೇಳೋಕ್ಕೆ.
ಓಕೆ, ಈಗ ಈ ಪ್ರಕರಣ ಈ ಹಂತ ತಲುಪಿದೆ. ಸದ್ಯಕ್ಕೆ ಏನಾದ್ರು ಮಾತುಕತೆ ಮಾಡಿ ಸಾಲ್ವ್ ಮಾಡ್ಕೊಳ್ಳೋಂಥ ಸಾಧ್ಯತೆಗಳು ಅಥವಾ ನಿಮ್ಮ ಮತ್ತು ಅವ್ರ ನಡುವೆ ಯಾರಾದರೂ ಮಾತಾಡುವಂಥ ಪ್ರಯತ್ನಗಳು ಏನಾದ್ರು ಆಯ್ತಾ ಅನ್ನೋಂಥದ್ದು?
ಇಲ್ಲ ಸರ್, ಅಷ್ಟೇ. ಇದು ಅದು ಯಾವಾಗ ಕೋರ್ಟ್ಗೆ ಹೋಯ್ತೋ ಇನ್ನು ನಾವು ಕೋರ್ಟಲ್ಲೇ ಉತ್ತರ ಕೊಡೋಣ ಅಂತ ಸುಮ್ಮನಾದ್ವಿ ಅಷ್ಟೆ.
Yes, thank you madam.
Thank you sir.
Yes, ಇದಿಷ್ಟು ನಟಿ Lakshmi Siddaiah ಅವರ ಮಾತಾಗಿರ್ತಕ್ಕಂಥದ್ದು. ಸೊ ಅವ್ರಿಗೂ ಕೂಡ ಕೋರ್ಟ್ನಲ್ಲೇ ಉತ್ತರ ಕೊಡ್ತೀನಿ ಅನ್ನೋ ಮಾತನ್ನು ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಬಾಲಾಜಿ ಜೊತೆ ಮಾಲ್ತೇಶ್ ಜಗ್ಗಿನ್.